ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚೆಗೆ ಅನೌನ್ಸ್ ಆಗಿರುವಂತಹ ಹಾಗೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಇನ್ವೆಸ್ಟ್ಮೆಂಟ್ ಸ್ಕೀಮ್ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ತುಂಬಾ ಜನರಿಗೆ ಈಗಾಗಲೇ ಇದ್ರ ಬಗ್ಗೆ ಮಾಹಿತಿ ಇರ್ಬೋದು, ಯಾಕಂದ್ರೆ ಲಾಸ್ಟ್ 3-4 ಡೇಸ್ ಇಂದ ಎಲ್ಲ ಕಡೆ ಕೂಡ ಡಿಸ್ಕಷನ್ ಆಗ್ತಾ ಇದೆ. ವರ್ಷಕ್ಕೆ 10,000 ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಸುಮಾರು 11 ಕೋಟಿವರೆಗೂ ಗಳಿಸುವಂತ ಅವಕಾಶ ಇರುವಂತಹ ಪ್ಲಾನ್. ಸೊ ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮೊದಲಿಗೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗದಲ್ಲಿ ನಿನ್ನೆ ಹೊಸ ವಿಡಿಯೋ ಪಬ್ಲಿಷ್ ಆಗಿದೆ. ಅದರಲ್ಲೂ ಎಸ್ಪೆಷಲಿ ಇನ್ವೆಸ್ಟರ್ಸ್ಗೆ ಸಂಬಂಧಪಟ್ಟಂತ ಒಂದು ವಿಚಾರವನ್ನೇ ಕವರ್ ಮಾಡಿದ್ದೀನಿ. ಸೊ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ವಿಡಿಯೋ ಇಲ್ಲಿದೆ, ನೋಡ್ಬೋದು. 90% ಇನ್ವೆಸ್ಟರ್ಸ್ಗೆ ಇದು ಗೊತ್ತಿರೋದೇ ಇಲ್ಲ. ಎಲ್ರಿಗೂ ಗೊತ್ತಿರಬೇಕಾಗಿರುವಂತ ಒಂದು ಕಾನ್ಸೆಪ್ಟ್ನ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ನೋಡ್ಬೋದು. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ಹಾಗೂ ನಿನ್ನೆ ಕಮ್ಯುನಿಟಿ ಟ್ಯಾಬ್ ಅಲ್ಲೂ ಕೂಡ ಹಾಕಿದ್ದೀನಿ. ಸೊ ಒಂದ್ಸಲ ನೋಡ್ಬೋದು. ನಂತರ ಈ ವಿಡಿಯೋದ ಟಾಪಿಕ್ ಅಲ್ಲಿ ಮುಂದುವರಿಯೋದಾದ್ರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು, ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ. ಬಟ್ ಪ್ಲಾನ್ ಅಂತೂ ಲಾಂಗ್ ಟರ್ಮ್ ಪ್ಲಾನ್. ನೋಡೋಣ ಬನ್ನಿ ಅದೇನು ಅಂತನ. ಮೊದಲಿಗೆ ಈ ಇನ್ವೆಸ್ಟ್ಮೆಂಟ್ ಪ್ಲಾನ್ ಏನಿದೆ, ಇದನ್ನ ಅನೌನ್ಸ್ ಮಾಡಿರೋದು ಸರ್ಕಾರ. ಸರ್ಕಾರದಿಂದ ಪ್ರೊವೈಡ್ ಆಗ್ತಿರುವಂತಹ ಸ್ಕೀಮ್ಸ್ ಅಂತಾನೆ ಹೇಳ್ಬೋದು ಅಥವಾ ಸ್ಕೀಮ್ ಅಂತ ಹೇಳ್ಬೋದು. ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಈಗಾಗಲೇ ಇದರ ಪ್ರೊಸೀಜರ್ ಅನ್ನ ಶುರು ಮಾಡಿದ್ದಾರೆ. ಗವರ್ನಮೆಂಟ್ ಸ್ಕೀಮ್ ಇದು. ಏನಪ್ಪಾ ಹಾಗಾದ್ರೆ ಯಾವ ಸ್ಕೀಮ್ ಇದು ಅಂತ ನಾವು ನೋಡೋದಾದ್ರೆ NPS Vatsalya. NPS ಅಂದ್ರೆ ನಿಮಗೆ ಗೊತ್ತಿದೆ, ನ್ಯಾಷನಲ್ ಪೆನ್ಷನ್ ಸ್ಕೀಮ್. ಈಗ NPS Vatsalya ಅಂತ ಒಂದು ಪ್ಲಾನ್ ಅನ್ನ ಸರ್ಕಾರ ಅನೌನ್ಸ್ಮೆಂಟ್ ಮಾಡಿದೆ. ಎಸ್ಪೆಷಲಿ ಇದನ್ನ ಬಜೆಟ್ ಅಲ್ಲೇ ಅನೌನ್ಸ್ ಮಾಡಿದ್ರು, ಈಗ ಲಾಂಚ್ ಮಾಡಿದ್ದಾರೆ. ಹಾಗಾದ್ರೆ ಏನಿದು NPS Vatsalya, ಹಾಗೆ ಯಾಕೆ ಇದನ್ನ ಚೂಸ್ ಮಾಡಬೇಕು? ಈಗಲೇ ನೋಡಬಹುದು, provides financial support until the child becomes financially independent. ಹಾಗೆ disciplined approach to saving for your child's future. ಅಂದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇನ್ವೆಸ್ಟ್ ಮಾಡೋದು, ನಿಮ್ಮ ಭವಿಷ್ಯಕ್ಕಾಗಿ ಅಲ್ಲ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ. ಅವರಿಗೆ ಅವರು ದುಡಿಯೋ ಹಾಗೆ ಆಗೋವರೆಗೂ ಇದರಲ್ಲಿ ಸಪೋರ್ಟ್ ಅನ್ನ ತಗೊಳ್ಬೋದು. ಹೇಗೆ ಅನ್ನೋದನ್ನ ನಾವು ಮುಂದುವರೆದು ನೋಡೋಣ, ಆಗ ಇನ್ನು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಟೋಟಲಿ ಹೇಳ್ಬೇಕಂತಂದ್ರೆ ಇದು ನಮ್ಮ ಮಕ್ಕಳಿಗೋಸ್ಕರ ಇರುವಂತ ಪ್ಲಾನ್ ಅಥವಾ ಅನೌನ್ಸ್ ಮಾಡಿರುವಂತ ಪ್ಲಾನ್ ಸರ್ಕಾರ. ಹಾಗಾದ್ರೆ ಇದರ ಬೆನಿಫಿಟ್ಸ್ ಏನು? ಸೊ ಲಾಂಗ್ ಟರ್ಮ್ ಬೆನಿಫಿಟ್ಸ್ ಇರುತ್ತೆ. ಕಾಂಪೌಂಡ್ ಗ್ರೋತ್ ಆನ್ ಇನ್ವೆಸ್ಟ್ಮೆಂಟ್ಸ್. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಕಾಂಪೌಂಡಿಂಗ್ ಅನ್ನ ಎಂಟನೇ ಅದ್ಭುತ ಅಂತ ಕರೀತಾರೆ. ಸೊ ಅದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋನ ನಾವು ಇನ್ನೊಂದು ಚಾನಲ್ ಅಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ, ಅಂದ್ರೆ ಕಾಂಪೌಂಡಿಂಗ್ ಬೆನಿಫಿಟ್ ಬಗ್ಗೆ. ಆಗ ಇನ್ನೂ ಚೆನ್ನಾಗಿ ನಿಮಗೆ ಅರ್ಥ ಆಗಬಹುದು. ಹಾಗೆ ನೋಡಬಹುದು, ಎರಡನೇ point, helps build a solid financial foundation for education, career and life goals. Financial foundation ಆಗದಾಗುತ್ತೆ, ಜೊತೆಗೆ ಅವರ ಲೈಫ್ ಗೋಲ್ಸ್ ಅಚೀವ್ ಮಾಡ್ಲಿಕ್ಕೂ ಕೂಡ ಸಹಾಯ ಆಗ್ಬೋದು. ಇಲ್ಲ ಕೆಳಗಡೆ ಹೋಗಿದ್ದಾರೆ ನೋಡ್ಬೋದು, invest today for brighter tomorrow. Obviously ನಾವು ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಕೂಡ ಅದು ನಾಳೆನೆ ಬೆಳೆದು ದೊಡ್ಡದಾಗೋದಿಲ್ಲ, ಲಾಂಗ್ ಟರ್ಮ್ ಅಲ್ಲೇ ಅದು ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಅವಕಾಶ ಇರೋದು. ಇದು ಕೂಡ ಲಾಂಗ್ ಟರ್ಮ್ ಬೆನಿಫಿಟ್ಸ್ ಅನ್ನ ಹೊಂದಿರುವಂತ ಸ್ಕೀಮ್ ಆಗಿರುತ್ತೆ. ನಂತರ ಇದರಲ್ಲಿ ಕಾಂಟ್ರಿಬ್ಯೂಷನ್ ಎಷ್ಟು ಮಾಡ್ಬೇಕಾಗುತ್ತೆ, ಯಾರು ಮಾಡ್ಬೇಕಾಗುತ್ತೆ ಇಲ್ಲಿ ನೋಡಬಹುದು.
Minimum contribution 1000 per year. ಒಂದು ವರ್ಷಕ್ಕೆ ₹1000 ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ ಲಿಮಿಟ್ ಇಲ್ವೇ ಇಲ್ಲ. ನೀವು ಎಷ್ಟು ಬೇಕಾದ್ರೂ ಇನ್ವೆಸ್ಟ್ ಮಾಡ್ಬೋದು. 5,000 ಮಾಡ್ಬೋದು, 10,000 ಮಾಡ್ಬೋದು, 1 ಲಕ್ಷ ಮಾಡ್ಬೋದು, 10 ಲಕ್ಷ ಮಾಡ್ಬೋದು. ಇದು ನಿಮ್ಮ ಕೆಪಾಸಿಟಿಗೆ ಬಿಟ್ಟದ್ದು. ಅದು ವರ್ಷಕ್ಕೆ, ಮಂತ್ಲಿ ಅಲ್ಲ, ವರ್ಷಕ್ಕೆ. ಸೊ ನಿಮಗೆ ಲಿಮಿಟ್ ಇಲ್ಲ. ವರ್ಷಕ್ಕಾದ್ರೂ ಮಾಡಿ, ತಿಂಗಳ ತಿಂಗಳ 1,000ನಾದ್ರೂ ಮಾಡಿ, ಅಥವಾ ಒಂದೇ ಸಲ 50,000ನಾದ್ರೂ ಮಾಡಿ. ಒಟ್ಟಿಗೆ ವರ್ಷಕ್ಕೆ 1,000 ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. Maximum no limit. ಹಾಗಾದ್ರೆ ಯಾರು ಅಂದ್ರೆ, ಯಾರು ಮಕ್ಕಳಿರ್ತಾರೋ ಮಕ್ಕಳ ಪೇರೆಂಟ್ಸ್ ಅಥವಾ guardians on behalf of their minor children. So ಯಾರು ಮೈನರ್ ಚಿಲ್ಡ್ರನ್ ಇರ್ತಾರೆ, ನಮ್ಮ ಚಿಕ್ಕ ಮಕ್ಕಳು, ಅವರ ಹೆಸರಲ್ಲಿ ಪೇರೆಂಟ್ಸ್ ಅಥವಾ ಆ ಮಕ್ಕಳ ಗಾರ್ಡಿಯನ್ಸ್ ಇನ್ವೆಸ್ಟ್ ಮಾಡುವಂತದ್ದಾಗಿರುತ್ತೆ ಈ ಸ್ಕೀಮ್. ನಂತರ ಎಲಿಜಿಬಿಲಿಟಿ ಏನಿರುತ್ತೆ, ಆ ವಿಚಾರಕ್ಕೆ ಬರೋದಾದ್ರೆ, ಎನಿ ಸಿಟಿಸನ್ ಆಫ್ ಇಂಡಿಯಾ, ಭಾರತದ ಎಲ್ಲ ಪ್ರಜೆಗಳು ಕೂಡ ಇದಕ್ಕೆ ಎಲಿಜಿಬಲ್ ಇರ್ತಾರೆ. ಯಾರು ಬೇಕಾದರೂ ಮಾಡಬಹುದಾಗಿರುತ್ತೆ. ಹಾಗೆ ಏಜ್ ಅಪ್ ಟು 18 ಇಯರ್ಸ್, ಅಂದ್ರೆ ಮಕ್ಳು ಏನಿರ್ತಾರೆ ಅವ್ರದ್ದು ಅಪ್ ಟು 18 ಇಯರ್ಸ್ ಅಥವಾ 18 ಇಯರ್ಸ್ ಒಳಗಡೆ ಇರಬೇಕಾಗುತ್ತೆ. ಹಾಗೆ KYC as usual ಇದ್ದೇ ಇರುತ್ತೆ. ಇದು ಎಲಿಜಿಬಿಲಿಟಿ ಆಯ್ತು. ನಂತರ ಈ NPS ವಾತ್ಸಲ್ಯ ಯಾಕೆ, ವೈ ಜಾಯಿನ್ NPS ವಾತ್ಸಲ್ಯ, ಇದಕ್ಕೆ ಯಾಕೆ ಜಾಯ್ನ್ ಆಗಬೇಕು, ಯಾಕೆ ಇನ್ವೆಸ್ಟ್ ಮಾಡಬೇಕು ಇದರಲ್ಲಿ ಅಂತ ನೋಡಿದ್ರೆ, protection and security, protection against uncertainty and long term financial security. ನಿಮಗೆ ಗೊತ್ತಿದೆ, ಎಮರ್ಜೆನ್ಸೀಸ್ ಬರ್ತಾ ಇರುತ್ತೆ, ಅನ್ಸರ್ಟೈನ್ ಕಂಡೀಷನ್ಸ್ ಬರ್ತಾ ಇರುತ್ತೆ. ಅದರ ಅಪೋಸಿಟ್ ಆಗಿ ಪ್ರೊಟೆಕ್ಷನ್ ಸಿಗುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಫೈನಾನ್ಷಿಯಲ್ ಸೆಕ್ಯೂರಿಟಿ ಕೂಡ ಇರುತ್ತೆ. ನಂತರ ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟಿ, ಇದು ತುಂಬಾ ಇಂಪಾರ್ಟೆಂಟ್. ನಮ್ಮ ಜನರಲ್ಲಿ ಕಡಿಮೆ ಇರೋದೇ ಇದು. ಇತ್ತೀಚೆಗೆ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟಿ ಬೆಳೆಯುತ್ತೆ ಇದರ ಮೂಲಕ. ಹಾಗೆ long term investment. So long term ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ಲಾಭವನ್ನು ಗಳಿಸಬಹುದು ಅನ್ನೋದ್ರ ಅರಿವು ಇದರ ಮೂಲಕ ಜನರಿಗಾಗುತ್ತೆ. ನಂತರ ಫೈನಾನ್ಷಿಯಲ್ ಪ್ಲಾನಿಂಗ್, ನಂತರ compound interest, benefits of compound interest with long term investment. So ಈ ಕಾರಣಕ್ಕೆ ನಾವು NPS ವಾತ್ಸಲ್ಯ ಜಾಯ್ನ್ ಆಗಬೇಕಾಗುತ್ತೆ. ನಂತರ ಫ್ಲೆಕ್ಸಿಬಿಲಿಟಿ, ಅಂದ್ರೆ ಯಾವಾಗ ನಾವು ವಿತ್ಡ್ರಾ ಮಾಡ್ಬೋದು, ವಿತ್ಡ್ರಾ ಮಾಡಕ್ ಅವಕಾಶ ಇದೆಯಾ ಇಲ್ವಾ ಅಂತ ನಾವು ನೋಡೋದಾದ್ರೆ ನೋಡ್ಬೋದು, partial withdrawal before subscribers turns 18 years. ಅಂದ್ರೆ ನಮ್ಮ ಮಕ್ಕಳೇನಿರ್ತಾರೆ, 18 ವರ್ಷ ಆಗೋದಕ್ಕೆ ಮುಂಚೆ ಕೂಡ ನಾವು ವಿತ್ಡ್ರಾಯಲ್ ಮಾಡ್ಬೋದು after 3 years of joining NPS. ಅಂದ್ರೆ 3 ವರ್ಷ ಮಿನಿಮಮ್ ಆಗಿರಬೇಕು. 3 ವರ್ಷದ ನಂತರ ಅದರಲ್ಲಿ ವಿತ್ಡ್ರಾ ಮಾಡ್ಬೋದು. ಯಾವ ರೀತಿ ವಿತ್ಡ್ರಾ ಮಾಡ್ಬೋದು ಅಂದ್ರೆ, up to 25% of contributed amount. ನಾವು ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿರ್ತೀವೋ, ಫಾರ್ ಎಕ್ಸಾಂಪಲ್ 3 ವರ್ಷದಲ್ಲಿ 1 ಲಕ್ಷ ಕಾಂಟ್ರಿಬ್ಯೂಟ್ ಮಾಡಿದೀವಿ ಅಂತಂದ್ರೆ ಅದರಲ್ಲಿ 25% ಅನ್ನು ವಿತ್ಡ್ರಾ ಮಾಡ್ಬೋದು. ಅದು ಯಾವ ಕಾರಣಕ್ಕೆ? ಸುಮ್ ಸುಮ್ಮನೆ ಕೊಡೋದಿಲ್ಲ. ನೋಡ್ಬೋದು, for education, treatment of specified illness or disability. ಈ ಮೂರು ಕಾರಣಗಳಿಗೆ ಏನಾದರೂ ಟ್ರೀಟ್ಮೆಂಟ್ ತಗೋಬೇಕು ಅಂದ್ರೆ ಅಥವಾ ಏನಾದ್ರು ಡಿಸಬಿಲಿಟಿ ಆದ್ರೆ ಮಕ್ಕಳಿಗೆ ಅಥವಾ ಎಜುಕೇಶನ್ಗೆ ಅವಶ್ಯಕತೆ ಬಿದ್ರೆ ಆಗ ತಗೊಳ್ಬೋದು 25% ಅನ್ನ. ಬಟ್ ಅಪ್ ಟು 3 ಟೈಮ್ಸ್ ತಗೊಳ್ಬೋದಾಗಿರುತ್ತೆ, ಅದಕ್ಕಿಂತ ಜಾಸ್ತಿ ಇರೋದಿಲ್ಲ. 18 ವರ್ಷ ತುಂಬೋದ್ರೊಳಗಡೆ 3 ಟೈಮ್ಸ್ ನಾವು ವಿತ್ಡ್ರಾ ಮಾಡ್ಬೋದು 25 25% ಅನ್ನ. ಅಂದ್ರೆ 75% ವರೆಗೂ ನಮ್ಮ ಕಾಂಟ್ರಿಬ್ಯೂಷನ್ ಅಲ್ಲಿ 75% ವರೆಗೂ ವಿತ್ಡ್ರಾ ಮಾಡೋ ಅವಕಾಶ ಇರುತ್ತೆ 18 ವರ್ಷ ತುಂಬೋದ್ರೊಳಗಡೆ. ಹಾಗೆ 18 ವರ್ಷ ತುಂಬಿದ ಮೇಲೆ ಯಾವ ರೀತಿ ಇರುತ್ತೆ ನೋಡ್ಬೋದು. Subscribers can continue their NPS account after turning 18. So as usual continue ಮಾಡಬಹುದು 18 ವರ್ಷ ಆದ್ಮೇಲೂ ಕೂಡ. ನಂತರ ಆ ಅಕೌಂಟ್ ಏನಿರುತ್ತೆ, ಮೈನರ್ ಅಕೌಂಟ್ ಆಗಿರುತ್ತೆ, ಅದು ನಾರ್ಮಲ್ ಅಕೌಂಟ್ ಆಗುತ್ತೆ. ಸಮ್ KYC documents ಅನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಸಬ್ಮಿಟ್ ಮಾಡಿದ್ಮೇಲೆ ಅದು ನಾರ್ಮಲ್ ಅಕೌಂಟ್ ಆಗುತ್ತೆ. ಸೊ ಅದನ್ನ ಕಂಟಿನ್ಯೂ ಕೂಡ ಮಾಡಬಹುದು. ಹಾಗೆ ಇದರಿಂದ ಸಬ್ಸ್ಕ್ರೈಬರ್ಸ್ ಯಾರಿರ್ತಾರೆ ಅವ್ರಿಗೆ ಆಪ್ಷನ್ ಇರುತ್ತೆ ಎಕ್ಸಿಟ್ ಆಗ್ಲಿಕ್ಕೆ ಅಕಾರ್ಡಿಂಗ್ ಟು ಗೈಡ್ ಲೈನ್ಸ್. ಅವ್ರು ಇನ್ ಕೇಸ್ ನನಗೆ ಬೇಡ, ಎಕ್ಸಿಟ್ ಆಗ್ತೀನಿ ಅಂತಂದ್ರೆ ಎಕ್ಸಿಟ್ ಕೂಡ ಆಗ್ಬೋದು. ಅಂತಹ ಸಂದರ್ಭದಲ್ಲಿ ನೀವು ಇಲ್ಲಿ ನೋಡ್ಬೋದು, 18 ವರ್ಷ ಆದ್ಮೇಲೆ ಎಕ್ಸಿಟ್ ಆಗ್ತೀನಿ ಅಂತಂದ್ರೆ 80% ಅಕ್ಯುಮುಲೇಟೆಡ್ ಕಾರ್ಪಸ್ ಏನಿರುತ್ತೆ ಅದನ್ನ ಆನ್ಯುಟಿ ಪ್ಲಾನ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. 20% ಲಂಪ್ಸಮ್ ವಿಡ್ರಾ ಮಾಡಬೇಕಾಗುತ್ತೆ. ಅಂದ್ರೆ 80% ಅನ್ನ ಪ್ರತಿ ವರ್ಷ ಪೇ ಮಾಡುತ್ತೆ ಗವರ್ನಮೆಂಟ್, ಅಥವಾ ನೀವು ಎಲ್ಲಿ ಇನ್ವೆಸ್ಟ್ ಮಾಡಿರ್ತೀರೋ, ಬ್ಯಾಂಕ್ ಅಲ್ಲಿ ಮಾಡಿದ್ರೆ ಬ್ಯಾಂಕ್ ಪ್ರತಿ ವರ್ಷ ನಿಮಗೆ ಕೊಡುತ್ತೆ 80% ಕಾರ್ಪಸ್ ಅನ್ನು. ಇನ್ನು 20% ಕಾರ್ಪಸ್ ಅನ್ನ ಲಂಪ್ಸಮ್ ಆಗಿ ತಗೊಳ್ಬಹುದು. ಫಾರ್ ಎಕ್ಸಾಂಪಲ್, ನೀವು ಒಂದು 10 ಲಕ್ಷ ಆಗಿದೆ ಅಂತ ಇಟ್ಕೊಳ್ಳಿ, ಬೆಳೆದು ನೀವು ಇನ್ವೆಸ್ಟ್ ಮಾಡಿದ ಅಮೌಂಟ್ ಬೆಳೆದು 10 ಲಕ್ಷ ಆಗಿದೆ ಅಂತಂದ್ರೆ 80% ಅನ್ನ ಅವರು ಪ್ರತಿ ವರ್ಷ ಇಷ್ಟಿಷ್ಟು ಅಂತ ಕೊಡ್ತಾರೆ. 8 ಲಕ್ಷನ, 2 ಲಕ್ಷನ ಒಂದೇ ಸಲ ಕೊಡ್ತಾರೆ. ಸೊ ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿರುವಂತ ಅಮೌಂಟ್ ಅನ್ನ ನಾವು ವಿತ್ಡ್ರಾ ಕೂಡ ಮಾಡಬಹುದಾಗಿರುತ್ತೆ. ಹಾಗೆ ಇನ್ ಕೇಸ್ ಅನ್ಫಾರ್ಚುನೇಟ್ ಡೆತ್ ಆದ್ರೆ ಸಬ್ಸ್ಕ್ರೈಬರ್ಸ್, ಅಂತ ಸಂದರ್ಭದಲ್ಲಿ ಎಂಟೈರ್ ಕಾರ್ಪಸ್ ಏನು ಅಲ್ಲಿವರೆಗೂ ಬೆಳೆದಿರುತ್ತೋ ಅದನ್ನ ಗಾರ್ಡಿಯನ್ ಅಥವಾ ಪೇರೆಂಟ್ ಯಾರು ಇರ್ತಾರೆ, ನಾಮಿನಿ ಯಾರು ಮಾಡಿರ್ತಾರೆ, ಅವರಿಗೆ ಪೇ ಮಾಡುತ್ತೆ. ಅಲ್ಲಿವರೆಗೂ ಬೆಳೆದಿರುವಂತ ಅಮೌಂಟ್ ಅನ್ನ ಪೂರ್ತಿ ಪೇರೆಂಟ್ ಅಥವಾ ಗಾರ್ಡಿಯನ್ಸ್ಗೆ ಪೇ ಮಾಡುತ್ತೆ. ಇನ್ ಕೇಸ್ ಗಾರ್ಡಿಯನ್ ಡೆತ್ ಆದ್ರೆ ಅಂತ ಸಂದರ್ಭದಲ್ಲಿ ಬೇರೆಯವ್ರನ್ನ ಗಾರ್ಡಿಯನ್ ಆಗಿ ನೇಮಿಸಬೇಕಾಗತ್ತೆ ಥ್ರೂ ಫ್ರೆಶ್ KYC ಮೂಲಕ. ಹಾಗೆ death of both parents, so ಇಬ್ಬರು ಪೇರೆಂಟ್ಸ್ ಡೆತ್ ಆದ್ರೆ ಲೀಗಲ್ ಗಾರ್ಡಿಯನ್ ಇರುವಂತವ್ರು ಕಂಟಿನ್ಯೂ ಮಾಡಬಹುದಾಗಿರುತ್ತೆ ಕಾಂಟ್ರಿಬ್ಯೂಷನ್ ಅನ್ನ. ನಂತರ ಇದರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮೂರು ಚಾಯ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಮೂರು ಚಾಯ್ಸ್ ಅಂತಂದ್ರೆ ನಿಮ್ಮ ಕಾಂಟ್ರಿಬ್ಯೂಷನ್ ಅನ್ನ ಎಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಬೇಕು. ನಿನ್ನೆ ತಾನೇ ನಾನು ಅಸೆಟ್ ಅಲೋಕೇಶನ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಎಸ್ಪೆಷಲಿ ನಮ್ಮ ಹೊಸ ಚಾನಲ್ ಅಲ್ಲಿ ಅಸೆಟ್ ಅಲೋಕೇಶನ್ ಬಗ್ಗೆ ಮಾಡಿದ್ದೀನಿ. ಅದು ಇಲ್ಲಿ ಮುನ್ನೆಲೆಗೆ ಬರುತ್ತೆ. ಇನ್ ಕೇಸ್ ಆ ವಿಡಿಯೋ ನೋಡಿದ್ರೆ ನಿಮಗೆ ಇದು ಕಾನ್ಸೆಪ್ಟ್ ಈಸಿಯಾಗಿ ಅರ್ಥ ಆಗುತ್ತೆ. ಇಲ್ಲಿ ಆಟೋ ಚಾಯ್ಸ್ ಅಂತಂದ್ರೆ 75% ಈಕ್ವಿಟಿ ಇರುತ್ತೆ. ಇಲ್ಲಿ ನಿಮಗೆ ಗೊತ್ತಿದೆ, ಹೈ ರಿಸ್ಕ್ ಇರುತ್ತೆ, ಹೈ ರಿವಾರ್ಡ್ ಕೂಡ ಇರುತ್ತೆ. ಇನ್ನು ಉಳಿದ 25% ಅನ್ನ ಡೆಟ್ ಫಂಡ್ಸ್, ಈ ರೀತಿ ಸೇಫರ್ ಇನ್ವೆಸ್ಟ್ಮೆಂಟ್ ಅವೆನ್ಯೂಗೆ ಇನ್ವೆಸ್ಟ್ ಮಾಡುತ್ತೆ. ಟೋಟಲ್ ಅಗ್ರೆಸಿವ್ ಆಗಿರುತ್ತೆ ಈ ಅಪ್ರೋಚ್. ನೆಕ್ಸ್ಟ್ ಎರಡನೇದು ಆಟೋ ಚಾಯ್ಸ್ LC 50. ಇದು ಮೋಡರೇಟ್ ರಿಸ್ಕ್ ಇರುತ್ತೆ, ರಿಟರ್ನ್ಸ್ ಕೂಡ ಮೋಡರೇಟ್ ಆಗಿರುತ್ತೆ. 50% ಈಕ್ವಿಟಿಗೆ ಹೋಗುತ್ತೆ, ಇನ್ನು 50% ಡೆಟ್ ಫಂಡ್ಸ್ ಈ ರೀತಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಹೋಗುತ್ತೆ. ನಂತರ auto choice LC conservative approach ಕೂಡ ಇದೆ. ಇದು ಆಕ್ಚುಲಿ 25 ಮಿಸ್ಪ್ರಿಂಟ್ ಆಗಿದೆ, 75 ಅಂತ. LC 25. ಇಲ್ಲಿ 25% ಮಾತ್ರ ಈಕ್ವಿಟಿಗೆ ಇನ್ವೆಸ್ಟ್ಮೆಂಟ್ ಹೋಗುತ್ತೆ, ಇನ್ನು 75% ಡೆಟ್ ಫಂಡ್ಸ್ ಆ ರೀತಿ ಇನ್ವೆಸ್ಟ್ಮೆಂಟ್ ಹೋಗುತ್ತೆ. Bonds, debt funds, fixed income ಬರುವಂತದ್ದು. ಇಲ್ಲಿ ಕನ್ಸರ್ವೇಟಿವ್ ಅಪ್ರೋಚ್ ಆಗಿರುತ್ತೆ. ರಿಟರ್ನ್ಸ್ ಈಕ್ವಿಟಿಗೆ ಕಡಿಮೆ ಇರೋದ್ರಿಂದ ರಿಸ್ಕ್ ಕಡಿಮೆ ಇರುತ್ತೆ, ಬಟ್ ಸ್ಟೇಬಲ್ ರಿಟರ್ನ್ಸ್ ಇರುತ್ತೆ. ಸೊ ಅಗ್ರೆಸಿವ್ ಅಪ್ರೋಚ್ ಅಲ್ಲಿ high risk, high returns. Auto choice ಇದು balanced, moderate risk, moderate returns. Conservative ಅಲ್ಲಿ low risk, stable returns. So ಈ ರೀತಿ ಅಪ್ರೋಚ್ ಇರುತ್ತೆ. ನಿನ್ನೆ ಇದ್ರ ಬಗ್ಗೆನೆ ಇನ್ನೊಂದು ಚಾನಲ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿರೋದು. ಸೊ ಆ ವಿಡಿಯೋ ನೋಡಿರೋರಿಗೆ ಖಂಡಿತ ತುಂಬಾ ಈಸಿಯಾಗಿ ಅರ್ಥ ಆಗಿರುತ್ತೆ ಈ ಕಾನ್ಸೆಪ್ಟ್.
ಸೊ ಈ ಮೂರು ಚಾಯ್ಸ್ ಅನ್ನ ಇನ್ವೆಸ್ಟರ್ಸ್ ಗೆ ಕೊಡ್ತಾರೆ. ನಾವು ಸೆಲೆಕ್ಟ್ ಮಾಡ್ಕೊಳ್ಬಹುದು. ನಾವು ಅಗ್ರೆಸಿವ್ ಆದ್ರೂ ಸೆಲೆಕ್ಟ್ ಮಾಡ್ಕೊಳ್ಬಹುದು, ಮೋಡರೇಟ್ ಆದ್ರೂ ಸೆಲೆಕ್ಟ್ ಮಾಡ್ಬೋದು, ಕನ್ಸರ್ವೇಟಿವ್ ಆದ್ರೂ ಸೆಲೆಕ್ಟ್ ಮಾಡ್ಬೋದು. ಹಾಗಾದ್ರೆ ಈ ಇನ್ವೆಸ್ಟ್ಮೆಂಟ್ ಎಷ್ಟು ದಿನ ಇರುತ್ತೆ ಗೆಳೆಯರಲ್ಲಿ? ಫಾರ್ ಎಕ್ಸಾಂಪಲ್, ಮಗು 1 ವರ್ಷದ ಮಗು ಅಂತಂದ್ರೆ ನೀವು ಮಗುವಿನ 18 ವರ್ಷದ ತನಕ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. 18 ವರ್ಷದ ನಂತರ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾಪ್ ಮಾಡಬಹುದು. ಬಟ್ ಆ ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್ ನೀವು ವಿಡ್ರಾ ಮಾಡದೇ ಇದ್ರೆ ಕಂಟಿನ್ಯೂ ಆಗುತ್ತೆ ಗ್ರೋ ಆಗಕ್ಕೆ. ಅಪ್ ಟು 60 ಇಯರ್ಸ್ ವರೆಗೂ ಗ್ರೋ ಆಗುತ್ತೆ, ಕಾಂಪೌಂಡಿಂಗ್ ಬೆನಿಫಿಟ್ ಸಿಗುತ್ತೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ನ ರಿಟರ್ನ್ ಸಿಗುತ್ತೆ. ಸೊ ಆಫ್ಟರ್ 60 ಇಯರ್ಸ್ ನಿಮ್ಮ ಮಗು, ನೀವಿರ್ತೀರೋ ಇಲ್ವೋ ಗೊತ್ತಿಲ್ಲ, ಬಟ್ ನಿಮ್ಮ ಮಗುಗೆ 60 ಇಯರ್ಸ್ ಆದ್ಮೇಲೆ ಎಷ್ಟು ಕಾರ್ಪಸ್ ಆಗಿರುತ್ತೋ ಅದರಲ್ಲಿ 60% ಅನ್ನ ಲಂಪ್ಸಮ್ ಆಗಿ ಪೇ ಮಾಡ್ತಾರೆ. ಇನ್ನು 40% ಅನ್ನ ಇಯರ್ಲಿ ಪೇ ಮಾಡಕ್ ಶುರು ಮಾಡುತ್ತೆ ಸರ್ಕಾರ. ಅಂದ್ರೆ ಇದು 60 years investment plan. So NPS ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಇಯರ್ಸ್ ವರೆಗೂ ಇನ್ವೆಸ್ಟ್ ಮಾಡ್ತಾ ಹೋಗೋದು, 60 ಇಯರ್ಸ್ ನಂತರ ಮಂತ್ಲಿ ನಮಗೆ ಸಿಗುತ್ತೆ. ಸೊ ಇದು ಕೂಡ ಅಷ್ಟೇ, ಬಟ್ 60 ಇಯರ್ಸ್ ಕಂಪ್ಲೀಟ್ ಆದ್ಮೇಲೆ ಆ ಕಾರ್ಪಸ್ ಅಲ್ಲಿ 60% ಅನ್ನ ಲಂಪ್ಸಮ್ ಪೇ ಮಾಡ್ತಾರೆ. ಇನ್ನು 40% ಅನ್ನ ಮಂತ್ಲಿ ಅಥವಾ ಅನ್ಯುಯಲಿ ನಾವು ಯಾವ ಪ್ಲಾನ್ ತಗೊಳ್ತೀವೋ ಅದರಲ್ಲಿ ಪೇಮೆಂಟ್ ಬರ್ತಾ ಇರುತ್ತೆ. ಸೊ ಈ ರೀತಿಯ ಇನ್ವೆಸ್ಟ್ಮೆಂಟ್ ಪ್ಲಾನ್ ಇದು. ಇದರಲ್ಲಿ ಕೆಲವೊಂದು ಕ್ಯಾಲ್ಕುಲೇಷನ್ಸ್ ಮಾಡಿದ್ದಾರೆ, ಎಷ್ಟು ಕಟ್ಟಿದ್ರೆ ಎಷ್ಟು ರಿಟರ್ನ್ಸ್ ಬರ್ಬೋದು ಅಂತ. ಅದರಲ್ಲೂ ಹಿಸ್ಟಾರಿಕಲ್ ರಿಟರ್ನ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಆ ರಿಟರ್ನ್ಸ್ ಅನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನಾವು ಅದನ್ನ ನೋಡೋದಾದ್ರೆ ಗೆಳೆಯರು ನೋಡ್ಬೋದು, ಇಲ್ಲಿ ಅಸಂಪ್ಷನ್ ಇದೆ 10,000 per year contribution, duration 18 ವರ್ಷ. 10,000 ಪರ್ ಇಯರ್ ಕಾಂಟ್ರಿಬ್ಯೂಷನ್ ಮಾಡಿದ್ರೆ 18 ವರ್ಷ ನಾವು ಪೇ ಮಾಡಿದ್ರೆ 1,80,000 ಪೇ ಮಾಡ್ತೀವಿ, ಹೌದಲ್ವಾ? So 18 instalments, 10,000 per instalment ಅಂದ್ರೆ 1,80,000 ನಾವು ಪೇ ಮಾಡ್ತೀವಿ. ಸೊ ಇನ್ ಕೇಸ್ ನೀವು ಇಲ್ಲಿ ನೋಡಬಹುದು, corpus at the age of 18 years. So 18 ವರ್ಷ ಆದಾಗ ನಮ್ಮ 1,80,000 10% ರೇಟ್ ಆಫ್ ರಿಟರ್ನ್ಸ್ ಅಲ್ಲಿ ಬೆಳೆದ್ರೆ 5 ಲಕ್ಷ ಆಗಿರುತ್ತೆ. ಸೊ 1,80,000 ಇನ್ವೆಸ್ಟ್ ಮಾಡಿದ್ರೆ ಪ್ರತಿ ವರ್ಷ 10,000 ಅಂತ 10% ರೇಟ್ ಆಫ್ ರಿಟರ್ನ್ಸ್ ಅಲ್ಲಿ 5 ಲಕ್ಷ ಆಗಿರುತ್ತೆ. ಇನ್ ಕೇಸ್ ಅದೇ 10,000ನ ಇನ್ವೆಸ್ಟ್ ಮಾಡಿ ಪ್ರತಿ ವರ್ಷ 18 ವರ್ಷ ಇನ್ವೆಸ್ಟ್ ಮಾಡಿ 1,80,000ನ 60 ಇಯರ್ಸ್ ವರೆಗೂ ಬಿಟ್ರೆ, ವಿಡ್ರಾ ಮಾಡ್ದಂಗೆ 60 ಇಯರ್ಸ್ ವರೆಗೂ ಬಿಟ್ರೆ ನೋಡ್ಬೋದು 2.75 ಕೋಟಿ ಆಗುತ್ತೆ. ಸೊ 2 ಕೋಟಿ 75 ಲಕ್ಷ ಆಗುತ್ತೆ 60 ಇಯರ್ಸ್ ಆಫ್ ಏಜ್ಗೆ. ಅಂದ್ರೆ 60 ವರ್ಷ. ನೀವು ಇನ್ವೆಸ್ಟ್ ಮಾಡೋದು 18 ವರ್ಷ. ಸೊ 18 ವರ್ಷ ಆದ್ಮೇಲೆ ಇನ್ವೆಸ್ಟ್ ಮಾಡೋದಿಲ್ಲ, ಸ್ಟಾಪ್ ಮಾಡ್ತೀರಿ. 1,80,000 2.75 ಕೋಟಿ. ಸೊ ಲಾಂಗ್ ಟರ್ಮ್ ಬೆನಿಫಿಟ್ ನೋಡಿ, 1,80,000 ಇಲ್ಲಿ, 2 ಕೋಟಿ 75 ಲಕ್ಷ ಇಲ್ಲಿ. ಸೊ ಎಷ್ಟು ಪ್ರಮಾಣದಲ್ಲಿ ಬೆಳೆಯುತ್ತೆ ಅಂತ. ಇದಕ್ಕೆ ಹೇಳೋದು ಕಾಂಪೌಂಡಿಂಗ್ ಅನ್ನ ಎಂಟನೇ ಅದ್ಭುತ ಅಂತ. ಹಾಗೆ ರೇಟ್ ಆಫ್ ರಿಟರ್ನ್ 11.59% ಆದ್ರೆ, ಯಾಕೆ 11.59% ಇವ್ರು ಹೇಳ್ತಿದ್ದಾರೆ ಅಂತಂದ್ರೆ ನೋಡಬಹುದು, the historical average return since inception under NPS with default weights 50% equity, 30% corporate debt and 20% government securities. ಇದರಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಹಿಸ್ಟಾರಿಕಲ್ ರಿಟರ್ನ್ಸ್ ಇದೆ 11.59%. In case 11.59% returns ಏನಾದರೂ ಸಿಕ್ಕರೆ 60 ವರ್ಷಕ್ಕೆ 1,80,000 ಬೆಳೆಯೋದು 5 ಕೋಟಿ 97 ಲಕ್ಷ, ಅಂದ್ರೆ ಆಲ್ಮೋಸ್ಟ್ 6 ಕೋಟಿಗೆ ಬೆಳೆಯುತ್ತೆ.
ಜಸ್ಟ್ 11.59%ಗೆ, 10%ಗೆ 1.59% ಆಡ್ ಆಯಿತು ಅಷ್ಟೇ. ಸೊ 1.59% ಆಡ್ ಆಗಿದ್ದಕ್ಕೆ ನೋಡ್ಬೋದು 6 ಕೋಟಿ ಆಗ್ತಾ ಇದೆ. ಡಬಲ್, ಮೋರ್ ದನ್ ಡಬಲ್. 2 ಕೋಟಿ 75 ಲಕ್ಷ ಇದ್ದಿದ್ದು 5 ಕೋಟಿ 97 ಲಕ್ಷ ಆಗ್ತು. ಸೊ ಮೋರ್ ದನ್ ಡಬಲ್ ಆಗೋಯ್ತು, ಜಸ್ಟ್ 1.59% ಜಾಸ್ತಿ ಆಗಿದ್ಕೆ. ನಂತರ ರೇಟ್ ಆಫ್ ರಿಟರ್ನ್ 12.86. ಯಾಕೆ 12.86 ಅಂದ್ರೆ ನೋಡ್ಬೋದು, the historical average return since inception under NPS with 75% weight to equity and 25% weight to G-Sec is 12.86. ಅಂದ್ರೆ ಗವರ್ನಮೆಂಟ್ ಸೆಕ್ಯೂರಿಟೀಸ್ ಅಲ್ಲಿ 25% investment, 75% equity ಮಾಡಿರೋರ historical returns ಎಷ್ಟಿದೆ? 12.86 ಇದೆ. ಸೊ ಅದನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ 11 ಕೋಟಿ 5 ಲಕ್ಷ. ಜಸ್ಟ್ ಇನ್ವೆಸ್ಟ್ ಮಾಡೋದು 1,80,000, ಅದು 11 ಕೋಟಿಯಾಗಿ ಬೆಳೆಯುತ್ತೆ 60 ವರ್ಷಕ್ಕೆ. ಇದು ಅಕಾರ್ಡಿಂಗ್ ಟು ಹಿಸ್ಟಾರಿಕಲ್ ರಿಟರ್ನ್ಸ್ ಏನಿದೆ ಅದರ ಪ್ರಕಾರ ಕ್ಯಾಲ್ಕುಲೇಟ್ ಮಾಡಿರುವಂತದ್ದು. ಅದ್ಭುತ ತಾನೆ? ಖಂಡಿತ 60 ವರ್ಷ ಬಿಗ್ ಟೈಮ್ ಪೀರಿಯಡ್. ಬಟ್ ನಿಮ್ಮ ಕಾಂಟ್ರಿಬ್ಯೂಷನ್ ಎಷ್ಟಿದೆ? ಜಸ್ಟ್ 1,80,000. 1,80,000 ಅಥವಾ ವರ್ಷಕ್ಕೆ 10,000 ಪೇ ಮಾಡಿ 18 ವರ್ಷ ಬಿಟ್ರೆ 11 ಕೋಟಿ ಅಂತಂದ್ರೆ ಹ್ಯೂಜ್ ಅಮೌಂಟ್. ಅದಕ್ಕಾಗಿನೇ ಹೇಳೋದು long term investment is best ಅಂತ. ಸೊ ನೀವು ಇಲ್ಲೇ ಇನ್ವೆಸ್ಟ್ ಮಾಡ್ಬೋದು ಅಂತಲ್ಲ, ನಿಮ್ಮ ಇನ್ವೆಸ್ಟ್ಮೆಂಟ್ ಅವೆನ್ಯೂ ಬೇರೆ ಕೂಡ ಆಗಿರ್ಬೋದು. ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡೋರು ಇರ್ಬೋದು. ನೀವು NPS ವಾತ್ಸಲ್ಯದಲ್ಲೇ ಇನ್ವೆಸ್ಟ್ ಮಾಡಬೇಕು ಅಂತ ಏನಿಲ್ಲ, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಅಲ್ಲೂ ಇದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಸಿಗುವಂತ ಚಾನ್ಸಸ್ ಇರುತ್ತೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇನ್ ಕೇಸ್ ನಿಮ್ಮ ಟಾರ್ಗೆಟ್ 10, 15 ವರ್ಷ, 20 ವರ್ಷ ಇದೆ ಅಂತಂದ್ರೆ, ನೀವು ಮಕ್ಕಳಿಗಾಗಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಸ್ಮಾಲ್ ಕ್ಯಾಪ್ ಫಂಡ್ ಗಳನ್ನ ಸೆಲೆಕ್ಟ್ ಮಾಡಿ ಅಂತ. ಯಾಕಂದ್ರೆ ಅಲ್ಲಿ ಲಾಂಗ್ ಟರ್ಮ್ ಡ್ಯೂರೇಷನ್ ಇದ್ದಷ್ಟು ಸ್ಮಾಲ್ ಕ್ಯಾಪ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು, ಇದಕ್ಕಿಂತ ಜಾಸ್ತಿನೇ ಗಳಿಸಬಹುದು. ಬಟ್ ನಮಗೆ ಜವಾಬ್ದಾರಿ ಇರಬೇಕಾಗತ್ತೆ, ಅಂದ್ರೆ ಪ್ರಾಪರ್ ಪೇಮೆಂಟ್ ಅನ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಬರೀ ವರ್ಷಕ್ಕೆ 10,000, ನಾವು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ತಿಂಗಳಿಗೆ 1,000, 2,000, 5,000, 10,000 ಎಷ್ಟು ಬೇಕಾದ್ರೂ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಸೊ ಖಂಡಿತ ದೊಡ್ಡ ಮಟ್ಟದಲ್ಲಿ ಗ್ರೋತ್ ಆಗ್ಲಿಕ್ಕೆ ಅವಕಾಶ ಇದ್ದೇ ಇರುತ್ತೆ. ಇದಂತೂ ಗವರ್ನಮೆಂಟ್ ಸ್ಕೀಮ್, ಯಾವುದೇ ಭಯ ಇಲ್ಲದೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ಗಳು ಕೂಡ ಈಗಾಗಲೇ ಇದರ ಪ್ರೊಸೀಜರ್ ನ ಶುರು ಮಾಡಿದೆ. ಇಂಟ್ರೆಸ್ಟ್ ಇರೋರು ಒಂದ್ಸಲ ಎನ್ಕ್ವೈರ್ ಮಾಡಬಹುದು. ಇವನ್ ಪೋಸ್ಟ್ ಆಫೀಸಲ್ಲೂ ಕೂಡ ಸಿಗ್ಬೋದೇನೋ ಗೊತ್ತಿಲ್ಲ ನನಗೆ, ಬಹುಶಃ ಲಾಂಚ್ ಮಾಡಿರ್ತಾರೆ, ಅಲ್ಲೂ ಕೂಡ ವಿಚಾರಿಸಬಹುದು. ಇಲ್ಲ, ನನಗೆ 60 ಇಯರ್ಸ್ ವರೆಗೂ ಕಾಯೋ ತಾಳ್ಮೆ ಇಲ್ಲ ಅನ್ನೋರು, ನನಗೆ 20 ಇಯರ್ಸ್ ಅಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆ ಲಾಭ ಬರಬೇಕು, ಒಳ್ಳೆ ರಿಟರ್ನ್ಸ್ ಬರಬೇಕು ಅನ್ನೋರು ಮ್ಯೂಚುವಲ್ ಫಂಡ್ ಸೆಲೆಕ್ಟ್ ಮಾಡಬಹುದು. ನಾನು ಅವಾಗಲೇ ಹೇಳಿದಾಗೆ mid cap and small cap ಎರಡು ಫಂಡ್ ಗಳನ್ನ ಸೆಲೆಕ್ಟ್ ಮಾಡಿ. ನಿಮ್ಮ ಹತ್ರ ಎಷ್ಟಿದೆಯೋ, 5,000 ಇನ್ವೆಸ್ಟ್ ಮಾಡೋಕ್ಕಾಗುತ್ತೆ ಅಂತಂದ್ರೆ ಎರಡಕ್ಕೂ ಅದನ್ನೇ ಡಿವೈಡ್ ಮಾಡ್ಬೋದು. ಮಿಡ್ ಕ್ಯಾಪ್ಗೆ ಒಂದು 3,000, ಸ್ಮಾಲ್ ಕ್ಯಾಪ್ಗೆ ಒಂದ್ 2,000 ಡಿವೈಡ್ ಮಾಡಿ 10-15 ಇಯರ್ಸ್ ಪೇ ಮಾಡಿ ಗೆಳೆಯರೆ. 10-15 ಇಯರ್ಸ್ ಪೇ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಹ್ಯೂಜ್ ಕಾರ್ಪಸ್ ಇರುತ್ತೆ, ಅಥವಾ ನಿಮ್ಮ ಹತ್ರನೇ ಹ್ಯೂಜ್ ಕಾರ್ಪಸ್ ಇರುತ್ತೆ, ಯಾವುದೇ ರೀತಿಯ ಯೋಚನೆ ಇಲ್ಲದೆ. ಸೊ ನಮಗೆ ಬೇಕಾಗಿರೋದು ಡೆಡಿಕೇಶನ್. ಸೊ ಅದನ್ನ ಪೇ ಮಾಡ್ಕೊಂಡು ಹೋಗುವಂತ ಡೆಡಿಕೇಶನ್ ಇರಬೇಕು. ಕಟ್ಬಿಡೋದು, 6 ತಿಂಗಳ ವರ್ಷನ ಕಟ್ಟಿ ಆಮೇಲೆ ನಿಲ್ಸ್ಬಿಡೋದು, ಈ ರೀತಿಯಾಗಿ ಮಾಡಬಾರ್ದು. ಯಾವ್ದನ್ನ ಮಾಡಿದ್ರು ಅದನ್ನ ನಾವು ಪ್ರಾಪರ್ ವೇನಲ್ಲಿ ಪೇ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಎಲ್ಲ ಕಡೆ ಇರುತ್ತೆ. ಇಲ್ಲಿ ನಿಮಗೆ ಲಾಂಗ್ ಟರ್ಮ್ ಆಗಿರೋದ್ರಿಂದ ಗವರ್ನಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಸೇಫ್ಟಿ ಕೂಡ ಇರುತ್ತೆ. ಇನ್ವೆಸ್ಟ್ಮೆಂಟ್ ಅನ್ನ ಬೇಕಿದ್ರೆ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು, ಮಾಡ್ಬೇಕಾ ಬೇಡವಾ ಅಂತ. ಇಲ್ಲ ನಾವು ಮ್ಯೂಚುವಲ್ ಫಂಡ್ ಅಲ್ಲೇ ಕಂಟಿನ್ಯೂ ಮಾಡ್ತೀವಿ ಅಂದ್ರೆ ಖಂಡಿತ ಅದನ್ನು ಕೂಡ ಮಾಡ್ಬೋದು. ಅಥವಾ ತುಂಬಾ ಜನ ಈಗಾಗಲೇ ಇಕ್ವಿಟಿಯಲ್ಲಿ ಇನ್ವೆಸ್ಟ್ ಮಾಡ್ತಿದ್ರೆ, ಇಕ್ವಿಟಿಲಿ ಇನ್ವೆಸ್ಟ್ ಮಾಡೋದು ಖಂಡಿತ ರಿಸ್ಕಿ. ಯಾಕೆಂತಂದ್ರೆ ನಾವು ಎಲ್ಲಾನು ಅನಲೈಸ್ ಮಾಡ್ಬೇಕಾಗುತ್ತೆ. ಅದೇ ನೀವು ಇಕ್ವಿಟಿ ಓರಿಯೆಂಟೆಡ್ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇಕ್ವಿಟಿನಲ್ಲೇ ಇನ್ವೆಸ್ಟ್ ಮಾಡ್ತೀರಿ, ಇಂಡೈರೆಕ್ಟ್ ಆಗಿ ಇನ್ವೆಸ್ಟ್ ಮಾಡ್ತೀರಿ ಅಷ್ಟೇ. ನಿಮ್ ಕೆಲಸನ ಫಂಡ್ ಮ್ಯಾನೇಜರ್ಸ್ ಮಾಡ್ತಾರೆ, ಅದಕ್ಕೆ ಅವರಿಗೆ ಸ್ವಲ್ಪ ಕಮಿಷನ್ ಪೇ ಮಾಡ್ತೀರಿ ಅಷ್ಟೇ ಡಿಫರೆನ್ಸ್. ಸೊ ರಿಸ್ಕ್ ಬೇಡ ಅನ್ನೋರು ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡೋದು, ಇನ್ನೂ ರಿಸ್ಕ್ ಬೇಡ ಅನ್ನೋರು NPS Vatsalya select ಮಾಡ್ಕೊಳ್ಬಹುದು. ಬಟ್ ನಿಮ್ಮ ಮಕ್ಕಳ ಫ್ಯೂಚರ್ಗಾಗಿ ಈ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.